ಭಕ್ತಿ ಯೋಗ ಭಕ್ ತುಳಸಿದಳದ ಮುಂದುವರಿದ ಭಾಗ ಮಾಸ್ಟರ್ ಸ್ವಾಧ್ಯಾಯ. ಭಕ್ತಿ ಯೋಗದ ಬಗ್ಗೆ. ಭಕ್ತಿ ಯೋಗದಲ್ಲಿ ಯೋಗ ಅಂದರೆ ಯಾವುದು ಯಾವುದಾದರೂ ಸಾಧನೆ. ನಿಜಕ್ಕೂ ಭಕ್ತಿ ಎನ್ನುವುದು ಒಂದು ಸಾಧನ ವಿಷಯವಲ್ಲ. ಭಕ್ತಿ ಎನ್ನುವುದು ಸಿದ್ಧ ಸ್ಥಿತಿ. ಕರ್ಮಯೋಗ ಎನ್ನುವುದು ಇದೆ, ರಾಜಯೋಗ ಎನ್ನುವುದು ಇದೆ, ಜ್ಞಾನಯೋಗ ಎನ್ನುವುದು ಇದೆ. ಆದರೆ ಭಕ್ತಿ ಯೋಗ ಎನ್ನುವುದು ಮಾತ್ರ ಸಿದ್ಧಾಂತ ಪರವಾಗಿ ಇಲ್ಲವೇ ಇಲ್ಲ. ಕರ್ಮಯೋಗ ಸಾಧನೆ ಮಾಡಬೇಕು, ಜ್ಞಾನಯೋಗ ಸಾಧನೆ ಮಾಡಬೇಕು, ರಾಜಯೋಗ ಸಾಧನೆ ಮಾಡಬೇಕು. ಆದರೆ ಒಬ್ಬ ಪರಿಪಕ್ವ ಧ್ಯಾನಿಯಾಗಿ ಆದ ನಂತರ, ಪರಿ ಒಬ್ಬ ಪರಿಪಕ್ವ ಆತ್ಮಜ್ಞಾನಿಯಾದ ನಂತರ ಆ ಸಿದ್ಧ ಪುರುಷನ ಸಹಜ ಮನೋಸ್ಥಿತಿಯೇ ಭಕ್ತಿ. ಭಕ್ತಿ ಎನ್ನುವುದು ಆತ್ಮದ ವಿಕಾಸ ಹಾದಿಯಲ್ಲಿ ಅಂತಿಮ ದಶೆಯ ಒಂದು ನಿಜ ಸ್ಥಿತಿ. ಈ ಸ್ಥಿತಿಯಲ್ಲಿ ನಾನು ನನ್ನದು ಎನ್ನುವುದು ಇರುವುದಿಲ್ಲ. ಸ್ವಸ್ವರೂಪ ಅನುಸಂಧಾನ ಭಕ್ತಿ ನೃತ್ಯ ಬೀದಿ ಬೀದಿಯಂತೆ ಸ್ವಸ್ವರೂಪದಿಂದ ಅನುಸಂಧಾನವಾಗುವುದೇ ಭಕ್ತಿ ಎಂದು ಕರೆಯಲ್ಪಡುತ್ತದೆ. ನಾನು ನನ್ನದು ಎನ್ನುವುದು ಆ ಇಲ್ಲದೆ ಸ್ಥಿತಿಯೇ ನಿಜವಾದ ಸ್ಥಿ ಸ್ವಸ್ಥಿತಿ. ಭಕ್ತಿ ಎಂದರೆ ಎಲ್ಲದರಲ್ಲಿಯೂ ನಮ್ಮನ್ನು ನಾವು ನೋಡಿಕೊಳ್ಳುವ ಸ್ಥಿತಿ, ನಮ್ಮಲ್ಲಿ ಎಲ್ಲವನ್ನೂ ನೋಡಿಕೊಳ್ಳುವ ಸ್ಥಿತಿ, ಸ್ವಪರ ಭಾವನೆಗಳ ಶೂನ್ಯ ಸ್ಥಿತಿ. ಯೋಗ ಸಾಧನೆ ಉಪಕ್ರಮಿಸುವ ಮೊದಲು ಮೂಢಭಕ್ತಿ, ಯೋಗ ಸಾಧನೆ ಪೂರ್ಣವಾದ ನಂತರ ಸದ್ ಸದ್ಯೋಗ ಭಕ್ತಿ ಸದ್ಯೋಭಕ್ತಿ. ವರ್ಣಾಶ್ರಮ ಧರ್ಮ. ಧರ್ಮ ಅಂದರೆ ಕರ್ತವ್ಯ. ಇದು ಎರಡರ ಮೇಲೆ ಆಧಾರಪಟ್ಟಿರುತ್ತದೆ. ಓ ಮೊದಲನೆಯದು ವರ್ಣ, ಎರಡನೆಯದು ಆಶ್ರಮ. ವರ್ಣ ವರ್ಣದ ವರ್ಣದ ಬಗ್ಗೆ ಮಾಸ್ಟರ್. ವರ್ಣ ಅಂದರೆ ಬಣ್ಣ, ಅಂದರೆ ಆರ, ಜೀವಕಾಂತಿ ಎಂದರ್ಥ. ಆರ ಅಂದರೆ ಮಾನವನ ಸುತ್ತಲೂ ಇರುವ ಕಾಂತಿ ವಲಯ. ಇದು ಆ ಆಶಾ ಆಶಾಂತಾತ್ಮದ ಒಂದು ಆ ಪರಿಪಕ್ವದ ಮಟ್ಟದ ಮೇಲೆ ಆಧಾರಪಟ್ಟಿರುತ್ತದೆ. ಇದು ನಮ್ಮ ಕರ್ತವ್ಯ, ನಮ್ಮ ಧರ್ಮ, ನಮ್ಮ ಆತ್ಮದ ಒಂದು ಜ್ಞಾನ ಜ್ಞಾನಗಳ ಸ್ಥಿತಿಯ ಮೇಲೆ ಆಧಾರವಾಗಿರುತ್ತದೆ. ಆಶ್ರಮದ ಬಗ್ಗೆ ಮಾಸ್ಟರ್. ಆಶ್ರಮ ಅಂದರೆ ನಿಲಯ. ದೇಹವೇ ನಮ್ಮ ಯಥಾರ್ಥ ನಿಲಯ. ಆ ನಾವು ಯಾವಾಗಲೂ ಏನು ಮಾಡಬೇಕೆಂಬುದು ಕೇವಲ ನಮ್ಮ ಆತ್ಮಸ್ಥಿತಿಯ ಮೇಲೆ ಅಲ್ಲದೆ ನಮ್ಮ ದೇಹ ವಯೋ ದೇಹ ವಯೋಸ್ಥಿತಿಯ ಮೇಲೆ ಕೂಡ ಆಧಾರಪಟ್ಟಿರುತ್ತದೆ. ಕೇವಲ ಕೇವಲ ಜ್ಞಾನಿಗಳೇ ತಮ್ಮ ಸ್ವಂತ ಧರ್ಮವನ್ನು ಕುರಿತಾಗಲಿ ಇತರರ ಧರ್ಮವನ್ನು ಕುರಿತಾಗಲಿ ನಿಜ ಸ್ವರೂಪವನ್ನು ತಿಳಿದುಕೊಳ್ಳಬಲ್ಲರು. ಜ್ಞಾನಿಗಳಲ್ಲದವರು ತಮ್ಮ ಸ್ವಧರ್ಮವನ್ನು ಕುರಿತು ತಿಳಿದುಕೊಳ್ಳಲಾರರು, ಇತರರ ಧರ್ಮವನ್ನು ಕುರಿತು ಅದಕ್ಕಿಂತಲೂ ತಿಳಿದುಕೊಳ್ಳಲಾರರು.
ಸಂಸಾರ ಸಂಸಾರ ನಿರ್ವಾಣ ಎಂದಿದ್ದಾನೆ ಆಚಾರ್ಯ ನಾಗಾರ್ಜುನ. ಸಂಸಾರಿಗಳಿಗೆ ಸೋಲು ಎಂದು ಇಲ್ಲ, ಸನ್ಯಾಸಿಗಳಿಗೆ ಗೆಲುವು ಎಂದೂ ಇಲ್ಲ. ಆದ್ದರಿಂದ ಪರಮಹಂಸ ಪರಂ ಪರಮಪದೋಪಾನದಲ್ಲಿಯೂ ಸಹ ಸರಸ್ವತಿ ಬ್ರಹ್ಮರು ಎಂದು, ಪಾರ್ವತಿ ಪರಮೇಶ್ವರರು ಎಂದು, ಲಕ್ಷ್ಮೀ ನಾರಾಯಣರು ಎಂದು ಸಂಸಾರ ಶ್ರೇಷ್ಠತೆಯನ್ನು ಕುರಿತು ಒತ್ತಿ ಹೇಳಲ್ಪಟ್ಟಿದೆ. ಸಂಸಾರದಿಂದ ದೂರವಾಗಿ ಎಂದಿಗೂ ಓಡಬಾರದು. ಸಂಸಾರದಲ್ಲಿ ಇರುತ್ತಲೇ ಸಮಸ್ಯೆಗಳೆಲ್ಲವನ್ನೂ ಪರಿಹರಿಸಿಕೊಳ್ಳಬೇಕು. ಸಮಸ್ಯೆಗಳು ಎನ್ನುವುದು ನಮಗೆ ಸವಾಲುಗಳು. ಸವಾಲುಗಳು ಇದ್ದರೇನೆ ಪರಿಶ್ರಮಿಸ ಪರಿಶ್ರಮಿಸುತ್ತೇವೆ. ಪರಿಶ್ರಮಿಸಿ ಪರಿಶ್ರಮ ಪರಿಶ್ರಮಿಸಿದರೇನೆ ನಮಗೆ ಪ್ರಗತಿ. ಇಲ್ಲವಾದರೆ ಎಲ್ ಎಲ್ಲಿರುವ ಕಂಬಳಿ ಅಲ್ಲಿಯೇ ಇರುತ್ತದೆ. ಸಂಸಾರ ಮಾಡುವುದು ಎಂಬುದು ಅತ್ಯಂತ ಪ್ರಕೃತಿ ಸಹಜ. ಸನ್ಯಾಸ ಎನ್ನುವುದು ಪ್ರಕೃತಿಯ ಸಹಜತ್ವಕ್ಕೆ ವಿರುದ್ಧ. ಸಂಸಾರವನ್ನು ಎಂದಿಗೂ ಬಿಡಬಾರದು. ಸಂಸಾರದಲ್ಲಿ ಇರುತ್ತಲೇ ಅಶ್ವಗತವನ್ನು ಮೇಲ ಮೇಲ ಮೇಳೈಸಬೇಕು. ಸನ್ಯಾಸ ಅದು ಮುಚ್ಚ. ಹ್ಮ್. ಸಮಕ್ಕೆ ಸನ್ಯಾಸ, ಸಮಕ್ಕೆ ನ್ಯಾಸ is equal ಸನ್ಯಾಸ. ಸಮಕ್ಕೆ ಸರಿಯಾದ ಸರಿಯಾದ ನ್ಯಾಸ ಎಂದರೆ ತ್ಯಜಿಸುವುದು. ಆದ್ದರಿಂದ ಸನ್ಯಾಸ ಅಂದರೆ ಯಾವುದನ್ನು ತ್ಯಜಿಸ ತ್ಯಜಿಸಬೇಕು ಅದನ್ನು ತ್ಯಜಿಸುವುದು, ಯಾವುದು ತ್ಯಾ ತ್ಯಾಜನೀಯವೋ ಅದನ್ನು ತ್ಯಜಿಸುವುದು. ಹಾಗಾದರೆ ಯಾವುದನ್ನು ತ್ಯಜಿಸಬೇಕು? ನಾನು ಇದೆ ಎನ್ನುವುದು ಎನ್ನುವ ಭಾವನೆಯನ್ನು, ನಾನು ಇಷ್ಟೇ ಎನ್ನುವ ಭಾವನೆಯನ್ನು, ನಾನು ಬೇರೆ ಎನ್ನು ನೀನು ಬೇರೆ ಎನ್ನುವ ಭಾವನೆಯನ್ನು, ಇದು ನನ್ನದು ಎನ್ನುವ ಭಾವನೆಯನ್ನು ತ್ಯಜಿಸಬೇಕು ಮಾಸ್ಟರ್. ಮಾಡಬೇಕಾದ್ದು ಸರ್ವ ಸಂಘ ಪರಿತ್ಯಾಗವಲ್ಲ, ಮಾಡಬೇಕಾದ್ದು ಸರ್ವ ಸಂಘ ಪರಿತ್ಯಾಗ. ಸಂಘ ಅಂದರೆ ಅಕ್ಕಪಕ್ಕ ಇರುವ ವ್ಯಕ್ತಿಗಳ ಸಮುದಾಯ. ಸಂಘ ಅಂದರೆ ಮಿತಿಯನ್ನು ದಾಟಿದ ನಾನು ಎನ್ನುವ ಭಾವನೆ, ಅಂದರೆ ಅನ್ ಅನ್ಡ್ಯೂ ಅಟ್ಯಾಚ್ಮೆಂಟ್ ಎಂದರ್ಥ. ಸಂಘದಲ್ಲಿ ಬೆರೆತು ಇರಬೇಕು, ಆದರೆ ಸಂಘವಿಲ್ಲದೆ ಇರಬೇಕು. ಪದ್ಮಪತ್ರ ವಿವಾಸ ವಿವಾಸಂ, ತಾವರೆಯ ಎಲೆಯ ಮೇಲಿರುವ ನೀರಿನ ಹನಿಯಂತೆ ಎಂದರ್ಥ. ಸಂಘವು ವಾಂಛನೀಯ, ಅದು ನಮ್ಮ ಪ್ರಗತಿಗೆ ತಪ್ಪದೇ ಬೇಕಾಗಿದೆ. ಸಂಘ ವಾಂ ಅವಾಂಛನೀಯ, ಅದು ನಮ್ಮ ಪ್ರಗತಿಗೆ ಕೊಡಲಿ ಏಟು. ಸರ್ವ ಸಂಘ ಪರಿತ್ಯಾಗವೇ ಸಮಕ್ಯ ಸಮಕ್ಕೆ ನ್ಯಾಯ ನ್ಯಾಸ. ಗೃಹಸ್ಥಾಶ್ರಮ. ಈ ಬ್ರಹ್ಮಚಾರ್ಯರು ಬ್ರಹ್ಮಚಾರ್ಯರು, ವಾನಪ್ರಸ್ಥರು, ಸನ್ಯಾಸಿಗಳು ಎನ್ನುವ ಮೂರು ಆಶ್ರಮದವರಿಗೆ ಅನ್ನಾದಿಗ ಅನ್ನ ಅನ್ನಾದಿಗಳನ್ನು ಕೊಟ್ಟು ಗೃಹಸ್ಥರೇ ಪೋಷಿಸುತ್ತಿದ್ದಾರೆ. ಆ ಸಂಪತ್ತುಗಳನ್ನು ಸೃಷ್ಟಿಸುವುದು ಗೃಹಸ್ಥರೇ, ಎಲ್ಲರಿಗೂ ಆಶ್ರಯವನ್ನು ಕೊಡುವುದು ಗೃಹಸ್ಥರೇ. ಆದ್ದರಿಂದ ಗೃಹಸ್ಥಾಶ್ರಮವೇ ಎಂದಿಗೂ ಪರಿಗ್ರಹಣೀಯ. ಉತ್ಕೃಷ್ಟವಾದ ಗೃಹಸ್ಥಾಶ್ರಮದಲ್ಲಿ ಇರುವಾಗಲೇ ಅಜ್ಞಾನದಿಂದ ಮುಕ್ತಿಯನ್ನು ಸಹ ಸಂಪಾದಿಸಿದರೆ ಅದಕ್ಕೆ ಮೀರಿದ ಜಯ, ಸಾರ್ಥಕತೆ ಇಲ್ಲವೇ ಇಲ್ಲ. ಬ್ರಹ್ಮಚರ್ಯ ಭೂರಿತಿ ಬ್ರಹ್ಮಂ. ಭೂ ಅಂದರೆ ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು. ಯಾವುದು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು? ಎಲ್ಲ ಕೆಲಸಗಳನ್ನು ಯುಕ್ತವಾಗಿ ತಕ್ಕಂತೆ ಆ ಮಾಡುವುದೇ ಆ ನಿಜಕ್ಕೂ ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು. ಯಾವ ಕೆಲಸವನ್ನಾದರೂ ಹೆಚ್ಚಾಗಿ ಹೆಚ್ಚಾಗಿ ಆಗಲಿ ಕಡಿಮೆಯಾಗಿ ಆಗಲಿ ಎಂದಿಗೂ ಮಾಡಬಾರದು. ಯಾ ಯಾವ ಕೆಲಸವಾಗಲಿ ಹೆಚ್ಚಾಗಿ ಕಡಿಮೆಯಾಗಲಿ ಎಂದಿಗೂ ಮಾಡಬಾರದು. ಯಾವ ಕೆಲಸವಾದರೂ ಮುಂಚಿತವಾಗಿ ಆಗಲಿ ಆಲಸ್ಯವಾಗಿ ಆಗಲಿ ಎಂದಿಗೂ ಮಾಡಬಾರದು. ಈ ರೀತಿಯಾಗಿ ಯಾವಾಗಲೂ ಯುಕ್ತದಲ್ಲಿ ಸಂಚರಿಸುವುದು ಬ್ರಹ್ಮಚರ್ಯ ಅಂದರೆ ಅಷ್ಟೇ ಹೊರತು ಬ್ರಹ್ಮಚರ್ಯ ಅಂದರೆ ಸ್ತ್ರೀ ಪುರುಷ ಸಂಪರ್ಕ ರಾಹಿತ್ಯವಲ್ಲ. ಬ್ರಹ್ಮಚರ್ಯ ಅಂದರೆ ದಾಂಪತ್ಯ ರಾಹಿತ್ಯ, ಶೃಂಗಾರ ರಾಹಿತ್ಯ ಎಷ್ಟು ಮಾತ್ರವೂ ಅಲ್ಲ. ಶೃಂಗಾರಕ್ಕೆ ದೂರವಾಗಿ ಇರುವುದು ಪ್ರಕೃತಿ ವಿರುದ್ಧ. ಆದರೆ ಯಾವುದರಲ್ಲೇ ಆಗಲಿ ಯುಕ್ತವಾಗಿ ಇರಬೇಕು. ಎಲ್ಲದರಲ್ಲೂ ಯುಕ್ತವಾಗಿ ನಡೆಯುವುದೇ ಬ್ರಹ್ಮಚರ್ಯ. ಕೋರಿಕೆಗಳನ್ನು ಅಣಗಿಸಬೇಡ. ಕೋರಿಕೆಗಳನ್ನು ಎಂದಿಗೂ ಅದುಮಿಡಬಾರದು. ಕೋರಿಕೆಗಳನ್ನು ಹೆಚ್ಚಾಗಿ ಅದುಮಿಡುವುದರಿಂದ ನಾವು ಅವುಗಳಿಗೆ ಸಂಬಂಧಿಸಿದ ಪಾಠಗಳನ್ನು ಕಲಿಯಲಾಗುವುದಿಲ್ಲ. ಕರ್ಮಗಳನ್ನು ಮಾಡುವುದರಿ ಮಾಡುವುದರಿಂದಲೇ ಅನುಭವಗಳನ್ನು ಅನುಭವಗಳು ಬರುತ್ತವೆ. ಎಂತಹ ಕರ್ಮಗಳನ್ನಾದರೂ ಸರಿಯೇ ಮಾಡಬೇಕೇ ವಿನಃ ಅಕರ್ಮಿಯಾಗಿ ಮಾತ್ರ ಎಂದಿಗೂ ಇರಬಾರದು. ಕೋರಿಕೆಗಳೇ ಅಭಿವೃದ್ಧಿಗೆ ಪ್ರಗತಿಗೆ ಪ್ರಗತಿಗೆ ಮೂಲ ಕಾರಣಗಳು. ಕೋರಿಕೆಗಳು ಇಲ್ ಇರುವುದಿ ಇಲ್ಲದಿರುವುದರಿಂದ ಬಲಹೀನವಾದ ಕೋರಿಕೆಗಳಿಂದ ಯಾವುದೂ ಸಾಧ್ಯವಾಗದು. ಕೋರಿಕೆಗಳಿಂದಲೇ ವಿದ್ಯೆಯನ್ನು ಅಭ್ಯಸಿಸುತ್ತೇವೆ. ಕೋರಿಕೆಗಳಿಂದಲೇ ಕಲೆಗಳನ್ನು ಕಲಿಯುತ್ತೇವೆ. ಕೋರಿಕೆಗಳಿಂದಲೇ ಹಣ ಸಂಪಾದಿಸುತ್ತೇವೆ. ಕೋರಿಕೆಗಳಿಂದಲೇ ಸುಖವನ್ನು ಹೊಂದಿ ಹೊಂದುತ್ತೇವೆ. ಕೋರಿಕೆಗಳು ಬಲವಂತವಾ ಬಲವಂತ ಬಲವಂತವಾಗಿರಬೇಕು, ನಿರ್ದಿಷ್ಟವಾಗಿರಬೇಕು, ಧರ್ಮಯುಕ್ತವಾಗಿರಬೇಕು. ಕೋರಿಕೆಗಳಿಲ್ಲದೆ ಎಂದಿಗೂ ಇರಲಾರದು ಆತ್ಮ.
ಕಾಮಿಯಾಗದೆ ಮೋಕ್ಷಗಾಮಿಯಾಗಲಾರ. ಒಂದು ವೇಳೆ ಏನಾದರೂ ಅಧರ್ಮಯುಕ್ತವಾದ ಕರ್ಮಗಳೇನಾದರೂ ಮಾಡಬೇಕು ಎಂದು ವಿಪರೀತವಾಗಿ ಅನಿಸಿದರೆ ಮಾಡಿಯೇ ತೀರುತ್ತೇವೆ. ಇದು ರಜೋಗುಣ ಸಂಬಂಧ ಸಂಬಂಧವಾದದ್ದು. ಒಬ್ಬ ವ್ಯಕ್ತಿ ಇದು ಕೂಡ ಅಗತ್ಯವಾಗಿ ಬೇಕಾಗಬಹುದು. ಇದನ್ನು ಕೂಡ ತೀರಿಸಿಕೊಳ್ಳಬೇಕು. ಆಗಲೇ ಅಭಿವೃದ್ಧಿ, ಆಗಲೇ ಮುಂದಕ್ಕೆ ಸಾಗುತ್ತೇವೆ. ಅದಕ್ಕೆ ವೇಮನ್ ಯೋಗಿ ಹೇಳುತ್ತಾನೆ, ಕಾಮಿಯಾಗದೆ ಮೋಕ್ಷಗಾಮಿಯಾಗಲಾರ ಎಂದು. ಕೋರಿಕೆಗಳನ್ನು ತೀರಿಸಿಕೊಳ್ಳುವುದರಲ್ಲಿ ಉದ್ಯುಕ್ತನಾದವನೇ ಕಾಮಿ. ಅಕಾಮಿ ಮೊದಲು ಕಾಮಿಯಾಗಿ ಬದಲಾಗಬೇಕು. ಒಂದು ವೇಳೆ ದುಷ್ಟಕಾಮಿ ಆದರೆ ಕ್ರಮೇಣ ಆಯಾ ಪಾಠಗಳನ್ನು ಕಲಿಯುವುದರ ಮೂಲಕ ಅಲ್ಪ ಕಾಲದಲ್ಲೇ ಸತ್ಯಕಾಮಿಯಾಗುತ್ತಾನೆ. ಆದರೆ ಸ್ವಪ್ನಾವಸ್ಥೆಯಲ್ಲಿ ಆ ಅಧರ್ಮಯುಕ್ತವಾದ ಕೋರಿಕೆಗಳನ್ನು ತೀರಿಸಿಕೊಳ್ಳುತ್ತಾ ಅದಕ್ಕೆ ಸಂಬಂಧವಾದ ದುಷ್ ದುಷ್ಫಲಿತಾಂಶಗಳನ್ನು ನಮಗೆ ಬರದೇ ಇರಬೇಕಾದರೆ ಒಂದು ಅದ್ಭುತವಾದ ಮಾರ್ಗ ಇದೆ. ಅದೇ ಆ ಕೋರಿಕೆಗಳನ್ನು ಸ್ವಪ್ನಾವಸ್ಥೆಯಲ್ಲಿ ತೀರಿಸಿಕೊಳ್ಳುವುದು. ಸ್ವಪ್ನಾವಸ್ಥೆಯಲ್ಲಿ ಯಾವ ಕೋರಿಕೆಗಳೇ ಆಗಲಿ ತೀರಿಸಿಕೊಳ್ಳಬಹುದು, ಎಷ್ಟು ಮಾತ್ರವೂ ತಪ್ಪಿಲ್ಲ. ಆ ಅಸಮ ಅಸಮಂಜಸ ಎನಿಸಿದ ಎಲ್ಲಾ ಕೋರಿಕೆಗಳನ್ನು ಸದಾ ಸೂಕ್ಷ್ಮ ಶರೀರದ ಸೂಕ್ಷ್ಮ ಲೋಕದಲ್ಲಿ ತೀರಿಸಿಕೊಳ್ಳಬೇಕು. ಆಗಲೇ ಅವು ಸ್ಥೂಲ ಶರೀರದಲ್ಲಿದ್ದು ಭೌತಿಕವಾಗಿ ನೋವುಂಟು ಮಾಡುವುದಿಲ್ಲ. ಯಾವಾಗಲೂ ಸ್ವಂತ ಇಷ್ಟದ ಪ್ರಕಾರವೇ ಮಾಡಬೇಕು. ಏನಾದರೂ ಆಗಲಿ ಇತರರ ಇಷ್ಟದ ಪ್ರಕಾರವಾಗಿ ಹೋಗಬಾರದು. ಕರ್ಮಬದ್ಧನು ಕರ್ಮಗಳು ಮಾಡಲೇಬೇಕು. ಅಕರ್ಮಿ ಅಕರ್ಮಿಯಾಗಿ ಎಂದಿಗೂ ಇರಬಾರದು. ಸೋಲುತ್ತೇವೆ ಎಂದು ತಿಳಿದರೂ ಸರಿಯೇ, ಪ್ರಾರಂಭದಲ್ಲಿ ಅಪಜಯ ಸಂಭವಿಸಿದರೂ ಅಪಜಯವೂ ಸಹ ಅಂತಿಮ ವಿಜಯ ಪರಂಪರೆಯಲ್ಲಿ ಒಂದು ಮೆಟ್ಟಿಲು ಎಂದು ಗ್ರಹಿಸಬೇಕು. ಕರ್ಮಗಳನ್ನು ಮಾಡ ಮಾಡಲೇಬೇಕು. ಧರ್ಮ ಧರ್ಮಗಳು ಸರಿಯಾಗಿ ತಿಳಿ ತಿಳಿಯದಿದ್ದರೂ ಸರಿಯೇ, ಕರ್ಮಬದ್ಧನಾದವನಿಗೆ ಧರ್ಮ ಧರ್ಮದ ಜ್ಞಾನವು ಕ್ರಮೇಣ ತಪ್ಪದೇ ಬರುತ್ತದೆ. ಪ್ರತಿಯೊಬ್ಬನು ಕರ್ಮಗಳನ್ನು ಮಾಡುತ್ತಲೇ ಇರಬೇಕು. ಮಾತೆ ಸ್ವಗೋಸ್ತವ ಕರ್ಮ ಕರ್ಮೇಣೆ ಎಂದಲ್ಲವೇ ಗೀತಾಕಾರನು ಹೇಳಿದ್ದು. ಸೋಮಾರಿಯಾಗಿ, ತಮೋಗುಣಿಯಾಗಿ, ಅಕರ್ಮಿಯಾಗಿ ಮಾತ್ರ ಯಾರೂ ಯಾವಾಗಲೂ ಇರಬಾರದು. ನಾಳೆ ಎಂದು ಯಾರು ಎಂದಿಗೂ ಹೇಳಬಾರದು. ಕರ್ಮಬದ್ಧ ಕರ್ಮಬದ್ಧನು ಎಂದಿಗೂ ಅಗ್ರಜನೇ, ಅಕರ್ಮಿಯು ಯಾವಾಗಲೂ ಕಟ್ಟಕಡೆಯವನೇ. ನಷ್ಟೋ ಮೋಹ. ಗೀತಬೋಧೆ ಬೋಧೆಯೆಲ್ಲ ಮುಗಿದ ನಂತರ ಹೀಗೆ ಹೇಳುತ್ತಾನೆ, ನಷ್ಟೋ ಮೋಹ ಸ್ಮೃತಿರ್ ಲಬ್ಧ ಲಬ್ಧ ತ್ವತ್ರ ತ್ವತ್ಪ್ರಸಾದನ ಮಾಯಚ್ಚು. ಅಂದರೆ ಅಚ್ಯುತ್, ನಿನ್ನ ದಯೆಯಿಂದ ನನ್ನ ಮೋಹವು ನಶಿಸಿತು, ಆತ್ಮಜ್ಞಾನ ಸ್ಮೃತಿ ಲಭಿಸಿತು ಎಂದು. ಆದರೆ ಅರ್ಜುನನು ಯಾವ ಮೋಹದಿಂದ ವಿಮುಕ್ತನಾದ ಆದಂತೆ, ಯಾವ ಮೋಹದಿಂದ ಹತನಾದಂತೆ? ಅರ್ಜುನನು ಪುರುಷೋತ್ತಮನು. ಪ್ರಾಪಂಚಿಕ ಮೋಹವು ಆತನನ್ನು ಎಂದೂ ಸೋ ಸೋಕಲಿಲ್ಲ. ಆ ಯುದ್ಧ ಸಮಯದಲ್ಲಿ ಆತನಿಗೆ ಆತ್ಮ ಆಧ್ಯಾತ್ಮಿಕ ಮೋಹ ಕೇವಲ ಕ್ಷಣ ಮಾತ್ರ ಗ್ರಹಣದಂತೆ ಹಿಡಿದಿತ್ತು. ಆದರೆ ಗೀತಾ ಗೀತಾಬೋಧೆಯಿಂದ ಅದು ಮರುಕ್ಷಣದಲ್ಲಿ ಬಿಟ್ಟಿತು. ಅಂದರೆ ಮೋಹಗಳಲ್ಲಿ ಆಧ್ಯಾತ್ಮಿಕ ಮೋಹಗಳು ಕೂಡ ಇರುತ್ತವೆ ಇರುತ್ತದೆ. ಅಧಮರಿಗೆ ಮಾಧ್ಯಮರಿಗೆ ಪ್ರಾಪಂಚಿಕ ಮೋಹವು ಸಹಜ. ಅಲ್ಪಜ್ಞರು ಇದರಿಂದ ಜಾಗ್ರತೆ ವಹಿಸಬೇಕು. ಉತ್ತಮರಿಗೆ ಆಧ್ಯಾತ್ಮಿಕ ಮೋಹವು ಪ್ರತಿಬಂಧಕ. ವಿಜ್ಞರು ಇದರಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬೇಕು. ಮಾಗ ಮೋಹಾವೇಶ. ಕೋರಿಕೆಗಳು ಇರಬೇಕು. ಕೋರಿಕೆಗಳು ಎಂದಿಗೂ ಸಮಂಜಸವೇ. ಕೋರಿಕೆ ಎನ್ನುವುದು ಸುಖಕರ. ಮೋಹ ಅಂದರೆ ಅತಿ ಮಿತಿ ಮೀರುವುದು. ಮಿತಿ ಮೀರಿದ ಕೋರಿಕೆಗಳನ್ನೇ ಮೋಹ ಎನ್ನುತ್ತಾರೆ. ಮೋಹವು ಸರ್ವ ವೇಳೆಯಲ್ಲೂ ಬೀಡತಕ್ಕದ್ದು. ಭಜಗೋವಿಂದಂನಲ್ಲಿ ಆದಿಶಂಕರಾಚಾರ್ಯರು ಹೇಳಿದ್ದಾರೆ, ಮಾ ಮಾ ಗಾ ಮೋಹಾವೇಶ ಎಂದು. ಅಂದರೆ ಮೋಹ ಆವೇಶ ಎನ್ನುವುದು ಎಂದಿಗೂ ಇರಬಾರದು ತಂದೆ ಎಂದು. ಅತಿ ಸರ್ವತ್ರ ವರ್ ವರ್ಜಯೇತ್ ಎಂದು ಸಹ ಲೋ ಲೋಕೋಕ್ತಿ. ಅತಿ ಎನ್ನುವುದು ಯಾವ ವಿಷಯದಲ್ಲಿ ಇದ್ದರೂ ಅದು ಅಪಾಯಕರ. ಆದ್ದರಿಂದ ಎಲ್ಲಾ ವಿಷಯಗಳಲ್ಲೂ ಅತಿಯನ್ನು ತ್ಯಜಿಸಬೇಕು, ಮಿತಿಯನ್ನೇ ಅನುಸರಿಸಬೇಕು. ಕಾರಣ ಕಾರ್ಯ. ಷಡ್ದರ್ಶನಗಳಲ್ಲಿ ವೈಶೇಷಿಕ ಒಂದು. ವೈಶೇಷಿಕದಲ್ಲಿ ಕಾರಣ ಕಾರ್ಯ ಸಂಬಂಧವನ್ನು ಕುರಿ ಕುರಿತು ಕೆಲವು ಸೂತ್ರಗಳು. ಕಾರಣ ಭಾವತ್ ಕಾರ್ಯ ಭಾವಂ. ಕಾರಣ ಇದ್ದಾಗಲೇ ಕಾರ್ಯವು ಸಂಭವಿಸುತ್ತದೆ. ಆ ಕಾರಣ ಗುಣ ಪೂರ್ವಕಂ ಕಾರ್ಯ ಕಾರ್ಯಗುಣೋ ದೃಷ್ಟಿ. ಕಾರಣದಲ್ಲಿ ಎಂತಹ ಗುಣಗಳನ್ನು ಇರುತ್ತವೆಯೋ ಆ ಕಾರ್ಯದಲ್ಲಿಯೂ ಸಹ ಅಂತಹ ಗುಣಗಳಿರುತ್ತವೆ. ಕಾರಣಾಭಾವತ್ ಕಾರ್ಯ ಭಾವಂ. ಕಾರಣ ಇಲ್ಲದಿದ್ದರೆ ಕಾರ್ಯವೂ ಇರುವುದಿಲ್ಲ. ನತು ಕಾರ್ಯ ಭಾವತ್ತು ಕಾರಣ ಭಾವಂ. ಕಾರ್ಯ ಭಾವದಿಂದ ಕಾರಣು ಕಾರಣಾಭಾವ ಉಂಟಾಗ ಉಂಟಾಗದು. ಕಾರ್ಯ ಇಲ್ಲದಿದ್ದ ಮಾತ್ರಕ್ಕೆ ಕಾರಣ ಇರುವುದೇ ಇಲ್ಲದಿರು ಇಲ್ಲದಿರುವುದು.
ಪ್ರತಿಯೊಂದು ಕಾರಣ ಕಾರ್ಯವೇ. ಪ್ರತಿ ಕಾರ್ಯದ ಹಿಂದೆ ಯಾವುದೋ ಕಾರಣ ಇದ್ದೇ ಇರುತ್ತದೆ. ಕಾರಣ ಇಲ್ಲದೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಕೆಲವೊಮ್ಮೆ ಕಾರಣವು ಕಾರ್ಯರೂಪ ಧರಿಸ ಧರಿಸದೇ ಇರಬಹುದು. ಮ ಕಾರಣ ಕಾರಣಕ್ಕೆ ಮಾತ್ರ ಕಾರಣ ಇರುವುದಿಲ್ಲ. ಕಾರಣ ಎಂದಿಗೂ ಸ್ವಯಂ ಸಿದ್ಧ. ಕಾರಣ ಕಾರ್ಯ ಸಂಬಂಧವನ್ನು ಕುರಿತು ತಿಳಿದುಕೊಳ್ಳುವುದೇ ಕರ್ಮ ಸಿದ್ಧಾಂತದ ಕುರಿತು ತಿಳಿದುಕೊಳ್ಳುವುದು ಎಂದು. ಅದೃಷ್ಟ ದೃಷ್ಟಿ ನೋಟ ದೃಷ್ಟಿ ನೋಟ ದೃಷ್ಟ ದ್ರಷ್ಟ ನೋಡುವವನು, ದೃಶ್ ದೃಷ್ಟಂ ನೋಡಲ್ಪಡುವುದು, ಅದೃಷ್ಟಂ ನೋಡಲಾಗದಿರುವುದು. ಅದೃಷ್ಟ ಅಂದರೆ ನೋಡಲಾಗದಿರುವುದು ಅಷ್ಟೇ ಹೊರತು ಇಲ್ಲದಿರುವುದು ಎಂದು ಮಾತ್ರ. ಕಾರಣವು ಗೋಚರಿಸ್ ಗೋಚರವಾದರೆ ದೃಷ್ಟ, ಕಾರಣವು ಅಗೋಚರವಾದರೆ ಅದೃಷ್ಟ. ಕಾರಣವು ಹಿಂದಿನ ಜನ್ಮದಲ್ಲೂ ಕಾರ್ಯ ಕಾರ್ಯವು ಈ ಜನ್ಮದಲ್ಲೂ ಇದ್ದಾಗ ಅದು ಸಾಮಾನ್ಯರಿಗೆ ಕಾಣಿಸುವುದಿಲ್ಲ. ಹಾಗೆಯೇ ಕಾರಣವು ಸುಪ್ರ ಸುಪ್ರದವಾಗಿ ಇರುವಾಗ ಅದೃಷ್ಟವು ಎಂದು, ಅದು ಅಶುಭ್ರ ಅಶುಭ ಪ್ರಭ ಪ್ರದವಾಗಿ ಇರುವಾಗ ಆ ದುರದೃಷ್ಟವು ಎಂದು ಹೇಳುತ್ತಾರೆ. ಕಾರಣ ಇಲ್ಲದೆ ಯಾವ ಕಾರ್ಯವೂ ಯಾವಾಗಲೂ ಇರುವುದಿಲ್ಲ. ಅದೃಷ್ಟ ದುರದೃಷ್ಟ ಎನ್ನುವುದು ಕಾರಣ ಕಾರ್ಯ ಸಂಬಂಧಗಳೇ. ವಸಿಷ್ಠ ಗೀತೆಯಲ್ಲಿ ಅದೃಷ್ಟ ಯಥಾ ಸ್ವಯ ಯಾರು ಹೇಗೆ ಪ್ರಯತ್ನಿಸುತ್ತಾನೋ ಅದರ ಫಲವನ್ನು ಅವನು ಹಾಗೆಯೇ ಅನುಭವಿಸುತ್ತಾನೆ. ಪೂರ್ವ ಜನ್ಮದಲ್ಲಿ ತನ್ನ ಕರ್ಮಗಳೇ ಫಲಾವಸ್ಥೆ ಹೊಂದಿದ್ದಾಗ ದೈವ ಎಂದು ಅದೃಷ್ಟ ಎಂದು ಹೇಳ ಹೇಳಲಾಗುತ್ತದೆ. ಆ ವಿಧವಾಗಿ ತನ್ನ ಕರ್ಮಗಳಿಗಿಂತ ಬೇರೆಯಾಗಿ ದೈವವಾಗಲಿ ಅದೃಷ್ಟವಾಗಲಿ ಏನೂ ಇಲ್ಲ. ಹಾಗೆಯೇ ಇನ್ನೊಂದು ಶ್ಲೋಕ, ದೋಷ ಶಾಮತೆ ಸಂದೇಹಂ ಪ್ರಾಕ್ ಪ್ರಾಕ್ತನೋದಯ ದಯತ ನೈರ್ಗುಣಂ ನೈರ್ಗುಣೆ ದೃಷ್ಟಾಸ್ತೋತ್ರ ಹ್ಯಸ್ತನಸ್ಯ ದೋಷ ಸಾಧ್ಯ ಗುಣೈಕ್ಷಯಂ. ಈ ಜನ್ಮದಲ್ಲಿ ಶುಭ ಪ್ರಯತ್ನದ ಮೂಲಕ ಪೂರ್ವ ಜನ್ಮದ ಅಶುಭ ಪುರುಷ ಪ್ರಯತ್ನಗಳೆಲ್ಲ ನಿಸ್ಸಂದೇಹವಾಗಿ ನಶಿಸಿ ಹೋಗುತ್ತವೆ. ಗತದಿನಗಳ ಅಜೀರ್ಣದಿಂದ ದೋಷಗಳು ಇಂದಿನ ಔಷಧಾದಿ ಗುಣಗಳ ಮೂಲಕ ವಾಸಿಯಾಗು ವಾಸಿಯಾಗುವುದೇ ಇಲ್ಲಿಯ ದೃಷ್ಟಾಂತ. ಪುರುಷ ಪ್ರಯತ್ನ. ವಸಿಷ್ಠ ಗೀತೆಯಲ್ಲಿ ಪುರುಷ ಪ್ರಯತ್ನವನ್ನು ಕುರಿತು ಈ ವಿಧವಾಗಿ ಹೇಳಲಾಗಿದೆ. ಆ ಪೂರ್ವಜನ್ಮದ ಈ ಜ ಪೂರ್ವ ಪೂರ್ವಜನ್ಮದ ಈ ಜ ಜನ್ಮದ ಸಮಾನ ಅಸಮಾನ ಪುರುಷ ಪ್ರಯತ್ನಗಳು ಎರಡೂ ಕುರಿ ಆ ಕುರಿಗಳಂತೆ ಪರಸ್ಪರ ಯುದ್ಧ ಮಾಡುತ್ತವೆ. ಅದರಲ್ಲಿ ಅಲ್ಪ ಬಲವಿರುವುದು ಸೋಲುತ್ತದೆ. ಹ್ಮ್ ಮೋಕ್ಷ ಪೌರುಷಂ ಚ ನ ವಾಸ್ತಂ ಯತ್ ಯತ್ನ ಅಭಿವಾಚ್ಯತೆ ನ ಯತ್ನೇನಾಪಿ ಮಹಾ ಮಹತ್ ಪ್ರಾಪ್ತಯೇ ರತ್ನ ಮಹಾಶ್ಮತಂ. ಮೋಕ್ಷ ಪ್ರಾಪ್ತಿಗೆ ಅನಂತ ಕಾಲದವರೆಗೂ ಪುರುಷ ಪ್ರಯತ್ನ ಅಗತ್ಯವಿಲ್ಲ, ಹೆಚ್ಚಿನ ಪರಿಶ್ರಮವೂ ಸಹ ಅಗತ್ಯವಿಲ್ಲ. ರತ್ನ ತತ್ವ ಪರೀಕ್ಷಾ ನಿಪುಣರಿಗೆ ಶ್ರಮವಿಲ್ಲದೆಯೇ ಕಲ್ಲಿನ ಕಲ್ಲಿನಿಂದ ರತ್ನವು ಲಭಿಸುತ್ತದೆಯಲ್ಲವೇ? ಆ ಆಲಸ್ಯಂ ಯದಿ ನ ಭವೇಜ್ಞ ಭವೇಜ್ಞತೆನರ್ಥ ಕೋ ನ ಸ್ಯಾದ್ಬಹುದನಕೋ ಬಹುಶ್ರುತೋ ವಾ. ಈ ಪ್ರಪಂಚದಲ್ಲಿ ಅನರ್ಥಕ್ಕೆ ಕಾರಣವಾದ ಸೋಮಾರಿತನ ಎನ್ನುವುದೇ ಇಲ್ ಎನ್ನುವುದೇ ಇಲ್ಲದಿದ್ದರೆ ಯಾರೂ ಮಹಾಧನಿಕನಂತೆ ಮಹಾವಿದ್ವಾಂಸನಂತೆ ಆಗದೇ ಇರು ಇರುತ್ತಿದ್ದರು. ಸ್ವಾತಂತ್ರ್ಯ ಯಾದೃ ಯಾದೃಚ್ಛಿಕ. ಎಲ್ಲವೂ ಸ್ವ ಸ್ವಚ್ಛ ಪರ ಪ್ರಕಾರವೇ ನಡೆಯುತ್ತದೆ ಅಷ್ಟೇ ವಿನಾ ಯಾವುದು ಯಾದೃಚ್ಛಿಕವಲ್ಲ. ಇಚ್ಛೆ ಅಂದರೆ ಕೋರಿಕೆ, ಯಾದೃಚ್ಛಿಕ ಅಂದರೆ ಚಾನ್ಸ್, ಆಕಸ್ಮಿಕವಾಗಿ ನಡೆದಿದೆ. ಆ ಸ್ವಂತ ಇಚ್ಛೆ ಎಂದರ್ಥ. ಪ್ರತಿಯೊಂದು ಸ್ವಂತ ಇಚ್ಛೆಯಂತೆಯೇ ನಡೆಯುತ್ತದೆ ಅಷ್ಟೇ ಹೊರತು ಬೇರೆ ಯಾವುದರಿಂದಲೂ ಅಲ್ಲವೇ ಅಲ್ಲ. ಯಾದೃಚ್ಛಿಕ ಎನ್ನುವುದು ಸೃಷ್ಟಿಯಲ್ಲಿ ಇಲ್ಲವೇ ಇಲ್ಲ. ನಿಮ್ಮ ವಾಸ್ತವವನ್ನು ನೀವೇ ಸೃಷ್ಟಿಸಿಕೊಳ್ಳುತ್ತಿದ್ದೀರಿ. ಎಲ್ಲಿಗೆ ಹೋದರೂ ಯಾವ ಲೋಕದಲ್ಲಿ ತಿರುಗಿದರೂ ಎಂದಿದ್ದಾರೆ ಸೇತ್. ಎಲ್ಲವೂ ಸ್ವ ಇಚ್ಛೆ ಎನ್ನುವ ಪರಮ ಸತ್ಯವನ್ನು ಗ್ರಹಿಸಿಕೊಳ್ಳಬೇಕು. ಎಲ್ಲ ಸ್ವ ಇಚ್ಛೆಯೇ ಎಂದು ತಿಳಿದುಕೊಳ್ಳಬೇಕು. ಪಾಪ ಪುಣ್ಯ ಜ್ಞಾನ. ಧಮ್ಮಪದದಲ್ಲಿ ಬುದ್ಧನು ಹೇಳಿದ್ದಾನೆ, ಈ ಪಾಪಕರ್ಮವನ್ನು ಇಹಪರಗಳ ಎರಡರಲ್ಲೂ ದುಃಖಿಸುತ್ತಾನೆ, ಆ ಪುಣ್ಯಕರ್ಮವನ್ನು ಇಹಪರಗಳ ಎರಡರಲ್ಲೂ ಸುಖಿಸುತ್ತಾನೆ. ಪಾಪ ಅಧರ್ಮಾಚರಣೆಯಿಂದ, ಪುಣ್ಯ ಧರ್ಮಾಚರಣೆಯಿಂದ, ದಿವ್ಯ ಜ್ಞಾನ ಪ್ರಕಾಶ ಧ್ಯಾನದಿಂದ. ಅಧರ್ಮಾಚರಣೆಯಿಂದ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ದುಃಖ ಪ್ರಾಪ್ತಿ ಮತ್ತು ಮರಳಿ ಜನನವಾಗುತ್ತದೆ. ಅಧರ್ಮಾಚರಣೆಯಿಂದ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸುಖ ಪ್ರಾಪ್ತಿ ಲಭಿಸುತ್ತದೆ. ಆದರೆ ಮರಳಿ ಜನನ ತಪ್ಪದೇ ಆ ಸಂಪ್ರಾಪ್ತಿಯಾಗುತ್ತದೆ. ಕ್ಷೀಣೆ ಪುಣ್ಯೆ ವ್ಯರ್ ಮರ್ತ್ಯಲೋಕಂ ವಿನನ್ ವಿಶಂತಿ ಎಂದ ಎಂದರಲ್ಲವೇ ಗೀತಾಚಾರ್ಯರು. ಆದರೆ ದಿವ್ಯಜ್ಞಾನ ಪ್ರಕಾಶದಿಂದ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಅಖಂಡ ಅಖಂಡ ಅಖಂಡಾನಂದ ಪ್ರಾಪ್ತಿಯೊಂದಿಗೆ ಜನ ಜನ್ಮ ರಾಹಿತ್ಯ ಸ್ಥಿತಿ ಕೂಡ ಲಭಿಸುತ್ತದೆ. ನಮ್ಮ ದಿನಚರಿಯಲ್ಲಿ ಧರ್ಮಾಚರಣೆಯನ್ನು ಅವಲಂಬಿಸುತ್ತಾ ಉಳಿದ ಸಮಯವನ್ನು ದಿವ್ಯಜ್ಞಾನ ಪ್ರಕಾಶ ಸಂಪ್ರಾಪ್ತಿಗೆ ವೆಚ್ಚ ಮಾಡಬೇಕು. ಹೀಗೆ ಜೀವನವೆಲ್ಲ ಕಳೆಯಬೇಕು. ಅದೇ ಸರಿಯಾದ ಜೀವನ. ಪಾಪಗಳು, ವ್ಯಾಧಿಗಳು. ಪೂರ್ವ ಪೂರ್ವ ಜನ್ಮಗಳಲ್ಲಿ ಮಾಡಿದ ಪಾಪಗಳೇ ಈ ಜನ್ಮದಲ್ಲಿ ವ್ಯಾಧಿಗಳಾಗಿ ಅವತರಿಸುತ್ತವೆ ಅವತರಿಸುತ್ತವೆ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡ್ಯತೆ. ನಾವು ಮಾಡಿದ ಪಾಪ ಪಾಪ ಕರ್ಮಗಳೇ ಪುನಃ ಪುನಃ ನಮ್ಮ ಕಾಲುಗಳಿಗೆ ಸುತ್ತಿಕೊಳ್ಳುತ್ತವೆ ಸುತ್ತಿಕೊಳ್ಳುತ್ತಾ ಇರುತ್ತವೆ. ಜೀವನದ ಕಹಿ ಅನುಭವಗಳಿಂದಲೇ ಜ್ಞಾನ ಪಾಠಗಳನ್ನು ಕಲಿಯುತ್ತೇವೆ. ಜ್ಞಾನ ಪಾಠಗಳನ್ನು ಕಲಿ ಕಲಿತುಕೊಂಡರೇನೆ ವ್ಯಾಧಿಗಳು ಮಾಯವಾಗುತ್ತವೆ. ಅಪಿಚೇದಿಸಿ ಪಾಪೆದ್ದೆ ಸರ್ವೇಭ್ಯ ಪಾಪ ಪಾಪಕೃತಂ ಸರ್ವ ಸರ್ವಂ ಜ್ಞಾನ ಪ್ಲವೇನ್ ಪ್ಲವೇನೈವ ರುಜಿನಂ ಸಂ ಸಂತರಿಷ್ಯಸಿ. ಅಂದರೆ ನೀನು ಎಲ್ಲರಿಗಿಂತ ಹೀನಾಯ ಹೀನಾತಿ ಹೀನವಾದ ಪಾಪ ಪಾಪಾತ್ಮನಾದರೂ ಜ್ಞಾನ ಎನ್ನುವ ಗಾಳಿ ಬೀಸುವುದರಿಂದ ಸರ್ವ ಪಾಪಗಳು ಸರ್ವ ರೋಗಗಳು ಮಾಯವಾಗುತ್ತವೆ ಎಂದು ಜ್ಞಾನಾಗ್ನಿ ದಗ್ಧ ಕರ್ಮ ಕರ್ಮಾಣಂ ಎಂದು ಕೂಡ ಹೇಳಿದ್ದಾರಲ್ಲವೇ ಗೀತಕಾರರು. ಆತ್ಮ ಆತ್ಮಜ್ಞಾನದಿಂದ ಪೂರ್ವದ ಸಂಚಿತ ಪಾಪಕರ್ಮ ಎಲ್ಲ ದಗ್ಧವಾಗುತ್ತವೆ. ಧ್ಯಾನದಿಂದ ಆತ್ಮಜ್ಞಾನ ಲಭಿಸುತ್ತದೆ ಅಲ್ಲವೇ? ಅನುಭವಿಸುತ್ತಿರುವ ವ್ಯಾಧಿಗಳಿಂದ ಮುಂದೆ ಬರುವ ವ್ಯಾಧಿಗಳಿಗೆ ಶಾಶ್ವತವಾಗಿ ತಪ್ಪಿಸಿಕೊಳ್ಳಬೇಕಾದರೆ ಧ್ಯಾನವೇ ಏಕೈಕ ಶರಣು. ವೈದ್ಯರಿಂದ ಔಷಧಿಗಳಿಂದ ವ್ಯಾಧಿಗಳು ಹೋಗುವುದಿಲ್ಲ. ಇಲ್ಲ ಕಾಯಿಲೆಗಳು ಸಹ ನಿಜಕ್ಕೂ ಆ ವಿಷ ವಿಷತುಲ್ಯ ಔಷಧಿಗಳಿಂದ ಬರುತ್ತವೆ. ರೋಗಗಳಿಗೆ ಮೂಲ ಪಾಪಕರ್ಮಗಳು, ಪಾಪಕರ್ಮಗಳಿಗೆ ಮೂಲ ಅವಿದ್ಯೆ. ಅವಿದ್ಯೆಯನ್ನು ನಾಶ ಮಾಡುವುದು ಧ್ಯಾನವೇ ಆತ್ಮಜ್ಞಾನ. ಧನ್ಯವಾದಗಳು ಮಾಸ್ಟರ್. ಸರ್.
ನಮಸ್ತೆ ಮೇಡಮ್, ತುಂಬಾ ಚೆನ್ನಾಗ. ಯಾವ್ದು ಅದು?
ತುಳಸಿದಳ ಮೇಡಮ್.
ಯಾವ್ದು, ಒಂದನೇ ಭಾಗ, ಎರಡನೇ ಭಾಗ?
ಒಂದನೇ ಭಾಗ ಮೇಡಮ್.
ಒಂದು ಅಂದ್ರ ಸಬ್ಜೆಕ್ಟ್?
ಸಬ್ಜೆಕ್ಟ್ ಇಲ್ಲಿ ಎಲ್ಲ ಇದ್ರ ಬಗ್ಗೆ.
ಅಲ್ಲ ಮೇಡಮ್, ಯಾರು ಪರಿಚಯನ ಇಲ್ಲ, ಆ, ಪತ್ರಿಕೆ ಪರಿಚಯನ ಇಲ್ಲ ಅಂತಂದ್ರೆ ಒಂದನೇ ಭಾಗನ?
ಭಕ್ತಿ ಬಗ್ಗೆ. ಹಾ ರೀ.
ಒಂದನೇದ?
ಹಾ ಮೇಡಮ್.
ಆ ಈ ಪೂರ್ತಿ ಫಸ್ಟ್ ಇಂದ ಕೊಟ್ರ?
ಏನ್ ಮೇಡಮ್?
ಫಸ್ಟ್ ಇಂದ ಕೊಟ್ಟಿದ್ದಾರೆ ಈ ಪರಿಚಯ ಅಸ್ತ್ರು, ಆ ಪ್ರಕಾಶಕರ ಸ್ಪಷ್ಟ ಮತ್ತೆ ಪರಿಚಯ, ಅದ್ರ ಬಗ್ಗೆ ಎಲ್ಲ ಹೇಳಿದ್ರ ಮುಗ್ದಿತ್ತ ಅದು?
ಎಲ್ಲ ಹೇಳಿ ಇದ್ ಹಂಗೆ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಇಲ್ಲಿವರೆಗೆ ಭಕ್ತಿ ಯೋಗ, ವರ್ಣಾಶ್ರಮದ ಬಗ್ಗೆ, ಸಂಸಾರದ ಬಗ್ಗೆ, ಸನ್ಯಾಸ, ಗೃಹಸ್ಥಾಶ್ರಮ, ಬ್ರಹ್ಮಚರ್ಯ ಇವೆಲ್ಲ ಒಂದೊಂದು ಭಾಗಗಳು ಎಲ್ಲ ಓದ್ತಾ ಬಂದೀವಿ ಮೇಡಮ್.
ಹ್ಮ್ ಹ್ಮ್
ಇಲ್ಲಿ ಇವಾಗ ಹ್ಮ್ ಅದೃಷ್ಟ ಪುರುಷತ್ವ ಇಲ್ಲಿವರೆಗೆ ಬಂದೀವಿ ಮೇಡಮ್.
ಹ್ಮ್
ಪಾಪ ವ್ಯಾಧಿಗಳ ಬಗ್ಗೆ ಅಲ್ಲಿವರೆಗೆ ಬಂದ್ವಿ.
ಆ ಒಂದನೇದು, ಎರಡನೇದು ಆಧ್ಯಾತ್ಮಿಕ ಶಾಸ್ತ್ರಜ್ಞರು ಮತ್ತೆ ಆಧ್ಯಾತ್ಮಿಕ ಶಾಸ್ತ್ರ ಇವೆಲ್ಲ ಆಗಿದೆಯಾ?
ಹಾ ಮೇಡಮ್, ಆಗಿದೆ ಮೇಡಮ್.
ಆಧ್ಯಾತ್ಮಿಕ ಶಾಸ್ತ್ರ ವಿಭಾಗಗಳು ಆಗಿದೆಯಾ?
ಹಾ ಮೇಡಮ್.
ಧ್ಯಾನ, ದಿವ್ಯಜ್ಞಾನ ಪ್ರಕಾಶ ಅದೆಲ್ಲ ಆಯ್ತಾ?
ಹಾ ಮೇಡಮ್.
ಆ, ಕ್ಷಣ ಕ್ಷಣ ಜಾಗೃತಿ ಅದು ಆಗಿದ್ಯಾ?
ಏನ್ ಮೇಡಮ್?
ಈ ಕ್ಷಣ ಕ್ಷಣ ಜಾಗೃತಿ ಅದು ಆಗಿದೆಯಾ?
ಏ ಎಲ್ಲ ಮುಗ್ದದ್ ಮೇಡಮ್ ಇವೆಲ್ಲ ಗಬ್ಬ ಇವ್ರದ್ದು ಬಗ್ಗೆ.
ಧ್ಯಾನದಿಂದ ಆಗುವ ಲಾಭಗಳು ಅವೆಲ್ಲ ಆಗಿ ಧ್ಯಾನದಿಂದ.
ಹಾ ಮೇಡಮ್.